ನಮ್ ಹೆಣ್ಮಕ್ಳು ಜೋರಾಗಿ ಚಪ್ಪಾಳೆ ಕೊಡ್ರಿ, ಇಲ್ಲ ಅಂದ್ರ ಮಾನ ಮರ್ಯಾದೆ ತೆಗಿತಾನ.
ಹೇಳುವುದಕ್ಕೂ ಕೇಳುವುದಕ್ಕೂ ಇದು ಸಮಯವಲ್ಲ.
ಯಾಕ?
ಅವಾಬರ ನೋಡಲ್ಲಿ
ಏ ಅಕ್ಕ, ಹೊಡ್ರಿ ಚಪ್ಪಾಳೆ ಒಂದ್ಸಲ ಜೋರಾಗಿ ಹೊಡ್ರಿ.
ಯಾರು ಚಪ್ಪಾಳೆ ಹೊಡೆದಿರಿ, ಆ ಭಗವಂತ ನಿಮ್ಗೆ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡ್ಲಿ.
ಹಾ, ಕೊಡ್ಲಿ ಕೊಡ್ಲಿ.
ನಮ್ ಲಕ್ಷ್ಮಣ ಇಷ್ಟು ಹೇಳಿದ್ರು ಯಾರು ಚಪ್ಪಾಳೆ ಹೊಡಿಲಾರ್ದ ಸುಮ್ಮ ಕೂತಿರಿ ನಿಂತಿರಿ, ಆ ಭಗವಂತ ಲಗುನ ನಿಮ್ಮನ್ನ
ಏ ಗ್ಯಾಪ್ ಕೊಡ್ಬೇಡ.
ಏಯ್ ಚಪ್ಪಾಳೆ ಹೊಡಿಂತ ಶಕ್ತಿ ಕೊಡ್ಲಿ ಅಂತ ನಾ ಕೇಳ್ತೀನಿ. ನಾನು
ನಿಮ್ ಹುಡುಗರು ಯಾಕೆ ಚಪ್ಪಾಳೆ ಬಾರ್ಸಂಗಿಲ್ಲ ನೋಡು, ಅವ್ರ ಲವರ್ ಮೇಲೆ ಆಣಿ.
ಬೇಕಾದ ಅಲ್ಲೇನ ಹೊಡಿಬೇಡಿ ಚಪ್ಪಾಳೆ, ಸತ್ರು ಚಿಂತಿಲ್ಲ ಅವ್ರು ಅವ್ರು.
ಏ ಯಾಕ? ಏ ಈಗ ಅನ್ಯಾಯ, ಇದು ಅನ್ಯಾಯ ಗೊತ್ತಿತ್ತೇನು?
ಅವಿ ಏಯ್ ಲವ್ ಮಾಡೋಕಿನ ಮೊದಲ ನ್ಯಾಯವಾಗಿದ್ವಿ, ಲವ್ ಮಾಡೇ ಅನ್ಯಾಯ ಆಗೈತಿ ನಮಗ.
ನಾವು ನಮ್ಮ ಹುಡುಗರು ಚಂದ ರಾಜನಂಗ ಇರ್ಲಿ ಅಂತಂದ್ಬಿಟ್ಟು ಬಿಡ್ಕೋತೀವಿ, ನೀವು ಸೈಲೆಂಟ್ ಬಿಡ್ಕೋತಿರಲ್ಲ.
ಹ್ಞೂ ರಾಜನಂಗಿರ್ಲ ಏನ
ಹಾ, ಮತ್ತೆ ಸೈಲೆಂಟ್ ಬಿಡ್ಕೋತಿರಲ್ಲ ನೀವು.
ಏನ ಮೇಳ
ನಾವು ರಾಜನಂಗ್ ನೋಡ್ಕೋತೀವಿ ಗೊತ್ತಿತ್ತೇನು? ರಾಜ ಹಂಗಿರ್ಲಿ ದೇವ್ರೇ.
ಬೇಕಾದಾಗ ಮಾವ,
ನಾವು ರಾಜ ತರ
ಬೇಕಾದಾಗ ಮಾವ.
ನಮ್ ಹುಡುಗ ಹೀರೋ ನಂಗಿರ್ಲಿ, ರಾಜನ್ ತರ ಇರ್ಲಿ, ಟಾಪ್ ಟಿಪ್ ಆಗಿ ತಿರ್ಗಾಡ್ಲಿ.
ಅವಿ ಅವಿ ನಮ್ಮ ಹುಡುಗ ಅಂದ್ರೆ ಏಸು ಮಂದಿ
ಏ ಇಲ್ಲ, ನೀನ್ ಹೇಳಕತ್ತೀನಿ ಎಕ್ಸಾಂಪಲ್ ಎಕ್ಸಾಂಪಲ್ ಹೇಳತ್ತೀನ.
ಅಣ್ಣ ನೀವು ಹೇಳ್ರಿ. ಅಲ್ಲಿ ಎಲ್ಲರ ಎಕ್ಸಾಂಪಲ್ ಈಗ ಬಸ್ ಸ್ಟ್ಯಾಂಡ್ ನಿಂತಿರ್ತೀವಿ ನಾವು ನಾಲ್ಕು ಮಂದಿ ದೋಸ್ತುಗಳು.
ಹೌದು.
ಅಲ್ಲಿ ಒಂದು ಪಾರಿವಾಳ ಹೊಂಟೈತೆ ಅಂದ್ರೆ ಏನಂತೀವಿ ಗೊತ್ತ? ನಾವು ನಮ್ಮ ಹುಡುಗ ಅನ್ನೋಲ್ಲ ನಾವು. ಲೇ ದೋಸ್ತ ನನ್ನ ಹುಡುಗ ಹೊಂಟೈತಿ ನೋಡಂತೀವಿ ನಾವು, ನಂದ್ ಅಂತೀವಿ ನಾವು.
ಹಾ, ಮತ್ತೆ
ಮತ್ ನೀ ನಮ್ಮ ಹುಡುಗರು ಅಂತೀವಿ ಅಂದ್ರ ಶಿವ
ಹಾ, ಏ ಇಲ್ಲ ಇಲ್ಲ ಇಲ್ಲ, ಹಂಗಲ್ಲ. ನಮ್ ಹುಡುಗ ಚಲೋ ಇರ್ಲಿ ಅಂತಂದ್ಬಿಟ್ಟ ನಾವು ಬಯಸ್ತೀವಿ, ನೀವು ಸೈಲೆಂಟ್ ಬಯಸ್ತಾರ. ಇದು ಯಾವ ನಯಾರಿ ಹೌದಿಲ್ರಿ?
ಅಣ್ಣ ಇನ್ ಯಾರ್ಯಾರು ಲವ್ ಮಾಡ್ತಿರೋ ಒಂದ್ ಸಜೆಷನ್ ಕೊಟ್ಬಿಡ್ತೀನಿ ನಿಮಗ.
ಯಾಕ, ಏನದು?
ಯಾಕ್ ಲವ್ ಮಾಡಿದ ತಕ್ಷಣ ಹುಡಿ ಹೂ ಅನ್ಲಿಲ್ಲ, ಆಕಿನ ಆಧಾರ್ ಕಾರ್ಡ್ ತಗೊಂಡು ಆಕಿ ಮ್ಯಾಗ ಸಂಘದಾಗ ಸಾಲ ಎತ್ತಿ ಬಿಡ್ರಿ ನೀವು. ಇಲ್ಲಿ ಕೇಳ್ರಿ, ಆಕಿ ನಿಮ್ಮನ್ನ ಬಿಟ್ರು ಸಂಘದಾರ ಆಕಿನ ಬಿಡುದಲ್ ಮತ್ತ.
ಏ ಏ ನಾವ್ ನಾವೇ ಹೋಗ್ಬೇಕು, ಎಲ್ಲ ಸಾಲ ಮಾಡ್ಕೊಂಡ್ ಕೂತ್ರ ಹೌದೇನ್ರಿ? ನೀವು ನಮ್ಗೆ ಹೆಲ್ಪ್ ಮಾಡ್ಬೇಕು, ನೀವು ಕೊಡ್ತಿರ್ಬೇಕು ರೊಕ್ಕ.
ಎದ್ರಾಗ
ಸೌಂಡ್
ಅವಿ ಅವಿ ಬ್ಯಾಡ, ಅವಿ ಬ್ಯಾಡ, ಏ
ಅಯ್ಯ, ನನ್ಗೆ ಗೊತ್ತಿರ್ಲಿಲ್ಲ ಬಿಡು. ಇಂಡಿ ಹುಡುಗರಿಟ್ಟು ಸೈಲೆಂಟ್ ಅಲ್ಲ, ಇಂಡಿ ಹುಡುಗರಿಟ್ಟು ಸೈಲೆಂಟ್ ಅದಾರ ಅಂತ ನಾ ಅನ್ಕೊಂಡಿದ್ಲ ಬಿಡು.
ಅವಿ ಬ್ಯಾಡ ಹೇಳೋ ಅಲ್ಲ ಹೇಳೋಟ್ ಹೇಳ್ತನ.
ನಮ್ಮ ಲೇಡಿ ಟೈಗರ್ಸ್ ಬರ್ಲಿ ಒಂದ್ಸಲ ಜೋರಿಗೆ ಚಪ್ಪಾಳೆ. ನಮ್ಮ ಹೆಣ್ಮಕ್ಳು ಹೊಡ್ರಿ ಚಪ್ಪಾಳೆ, ಹೊಡ್ರಿ ಹೊಡ್ರಿ.
ಮಾಡ್ರಿ ಮಾಡ್ರಿ.
ನಮ್ಮ ನಮ್ಮ ಅಣ್ಣತಮ್ಮರು ಚಪ್ಪಾಳೆ ಹೊಡಿಬೇಕು.
ಯಾರ ಅಣ್ತಮ್ರ ಯಾರು ಹೇಳ್ದಾರ?
ಇಲ್ಲಲ್ಲ ಇಲ್ಲೆಲ್ಲ ಕುಂತಾರಲ್ಲ.
ಸಾಧ್ಯನ ಇಲ್ಲ.
ಏ ಹೊಡ್ರಿ, ಏ ನಮ್ಮ ಅಣ್ಣತಮ್ಮರಲ್ಲ ಅಲ್ಲ.
ಅವಿ ಮೊದಲ ಹೇಳಿ ಕೇಳಿ ಇಂಡಿ ಮಂದಿ
ಏ ಇಲ್ಲ, ಏ, ಏನ್ ಕೋಡಿಗಳಿದ್ರು ನೀವು?
ನೋಡುವ. ಅವಿ ಪ್ರೀತಿ ವಿಶ್ವಾಸಕ್ಕೆ ಬಂದ್ರೆ ಜೀವಕ್ ಜೀವ ಕೊಡ್ತಾರ,
ಹಾ ಹಲೋ, ನಾವು ಪ್ರೀತಿ ವಿಶ್ವಾಸ ಬಂದ್ರೆ ನಾವು ಜೀವಕ್ಕೆ ಏ!
ತಿಂಡಿಲೆ ಬಂದ್ರೆ ಗಿಂಡಿ ಕಣಲ್ಲ ಅನಸ್ತಾರ ನೋ.
ನಾವು ಪ್ರೀತಿಲೇ ಬಂದ್ರೆ ಜೀವ ಕೊಡ್ತೀವಿ ಗೊತ್ತಾ?
ಹಾ
ಜೀವ ಕೊಡ್ತೀವಿ ಗೊತ್ತಾ? ಕೊಡಂಗಿಲ್ಲ. ಏ ನಿಮಗ್ ಗೊತ್ತಿಲ್ಲ, ನಾವೆಲ್ಲ ಕೊಡ್ತೀವಿ.
ಏ ಬಾಯ್ಲೆ, ಏ ಬಾಯ್ಲೆ ಇಲ್ಲ ಯಾಕೆ ಎಷ್ಟು ದಿಕ್ ದಿವಾಳಿ ಮಾತಾಡತ್ತೀನಿ?
ಹೌದ್, ಮತ್ ಸಿಟ್ಟು ಬರ್ತೈತಿ ನಮ್ಮ ಹೆಣ್ಮಕ್ಳ ಬಗ್ಗೆ ಮಾತಾಡಿದ್ರ ನಮ್ಗ.
ಏ ಎಲ್ಲೇ ಲಿಂಬೆ ತೋಟದಾಗ ಅಡ್ಡಾಡಿ ಬಂದ ಅಡಿಕೆ.
ಹೌದು, ಮತ್ತ ನಮಗ್ ಸಿಟ್ಟು ಬರ್ತೈತಿ. ಹಾ
ಬರ್ಲಿ ಜೋರಾದ ಚಪ್ಪಾಳೆ. ಊಟಕ್ಕೆ ಏನ್ ಬೇಕು ಉಪ್ಪಿನಕಾಯಿ ಎನ್ನುವಂತ ರೀತಿ ಒಳಗ ತಮಗ ಹಾಸ್ಯದ ಜಲಕು.
ಚಪ್ಪಾಳೆ ಕೊಡ್ರಿ ಇವಾಗ.
ಹ್ಞೂ ಹೇಳಿ ನಾವು ನಿನ್ನ ಬದ್ಲಿ ನಾವು ಹೇಳೇವಿ. ನಿಮ್ಮ ಅವನು ಮೂವತ್ತು ರೂಪಾಯಿ ಪೇರಿಯನ್ ಲವ್ಲಿ ಲಿಪ್ಟಿಕ್ ಹಚ್ಕೊಳ್ಳೋ ನಿಮ್ಗೆ ಇಟ್ಟಿರ್ಬೇಕಾದ್ರೆ ಎರಡು ನೂರ ಎಪ್ಪತ್ತು ರೂಪಾಯಿ ಒಂದು ಕ್ವಾರ್ಟರ್ ನೀರ್ ಹಾಕ್ಲಾರ್ದೆ ಕುಡಿ ಮಕ್ಕಳು ನಾವು. ಅವ್ನು ನಮಗೆ ಇಟ್ಟಿರ್ಬಾರ್ದು.
ನಮ್ ಹೆಣ್ಮಕ್ಳು ಯಾವತ್ತೂ ಮೇಕಪ್ ಮಾಡ್ಕೊಳಂಗಿಲ್ಲ, ನಮ್ದು ಯಾವತ್ತೂ ಒರಿಜಿನಲ್ ಬ್ಯೂಟಿ ಇರ್ತೈತಿ.
ಯವ್ವ, ನೀವ್ ಎಂದ ಮೇಕಪ್ ಮಾಡ್ಕೊಂಡ್ರಿ ಅಂದ ನಮ್ಮ ಬ್ರೇಕಪ್ ಆಗಿ ಹೋಗ್ಯಾವು.
ಇಲ್ಲ ಇಲ್ಲ, ನಮ್ದು ಯಾವತ್ತೂ ಒರಿಜಿನಲ್ ಬ್ಯೂಟಿ.
ಅದಕ್ಕೆ ಹೇಳ್ತೀನಿ, ಬರೀ ಹುಡುಗರಿಗೆಲ್ಲ ಹುಡುಗಿಯರಿಗೂ ಹೇಳ್ತೀನಿ, ಅವ್ವ ಸಿಕ್ಕ ಹುಡುಗ ಲಕ್ ಅಂತ ತಿಳ್ಕೊಂಡು ಜೀವನ ಮಾಡ್ರಿ.
ಹಾ,
ಕಿಶೆದಾನ ರೊಕ್ಕ ನೋಡಿ ಬೇನಂತ ಹೋಗ್ಬೇಡ್ರಿ. ಮನಸ್ಸು ನೋಡಿ ಪ್ರೀತಿ ಮಾಡ್ರಿ, ಕಿಶೆದಾನ ಪರ್ಸ್ ನೋಡಿ ಪ್ರೀತಿ ಮಾಡ್ಬೇಡ್ರಿ. ಬರ್ರಿ ಜೋರಾದ ಚಪ್ಪಾಳೆ.
ಆ ರೊಕ್ಕ ನಿಮಗ್ ನಾವೇ ಕೊಡ್ತೀವಿ, ನಮಗ್ ನಮ್ಮ ಹತ್ರನೇ ಬೇಡಕ್ ಬರ್ತೀರಿ ನೀವು ರೊಕ್ಕ ಕೊಡ್ರಿ ಅಂತ ಹೇಳಿ.
ಅವ್ವ ನಗತಾಳ ನಗತಾಳ.
ಹ್ಮ್ ಹಾ,
ಓ ಹೆಣ್ಣು ಮಗು ಹೆಣ್ಣು ಮಗು, ಶೆಡ್ಡಿಗೆ ಬಾ ಶೆಡ್ಡಿಗೆ.
ಆ, ಬರಂಗಿಲ್ಲ, ಬರುವಾಗ ನಮ್ಮ ಮಾಯಿನ್ ಕರ್ಕೊಂಡ್ ಬರ್ತೀವಿ.
ನಾನು ನಮ್ಮ ಮುತ್ಯಾನ ಕರ್ಕೊಂಡ್ ಬರ್ತೀನಿ, ನಾ ನಮ್ಮ ಅಣ್ಣನ ಕರ್ಕೊಂಡ್ ಬರ್ತೀನಿ,
ನಾ ಬರುವಾಗ ನಮ್ಮ ಅಕ್ಕನ್ ಕರ್ಕೊಂಡ್ ಬರ್ತೀವಿ, ನಮ್ಮ ಮಮ್ಮಿನ್ ಕರ್ಕೊಂಡ್ ಬರ್ತೀವಿ.
ನಾ ನಮ್ಮ ಅಪ್ಪನ ಸಲ್ಲಿಸ್ತಾ ಮನಿಗ ಮುಂದಿನ ಗೀತೆಗೆ ಧ್ವನಿಯಾಗಲಿಕ್ಕೆ ನಮ್ಮ ತಂಡದ ಖ್ಯಾತ ಗಾಯಕಿ ಪ್ರಿಯಾ ಫ್ರಮ್ ಗುಳೇದಗುಡ್ಡ ಅವರ ಧ್ವನಿಲಿಗ ಮುಂದಿನ ಗೀತೆ ಕೇಳಿ ಆನಂದಿಸಿ. ಹಿಂದಕಿನ ಹಿರಿಯರು ಹೇಳುತ್ತಿದ್ರು, ಶಾಲೆ ಕಲಿತ ನಾರಿ ದೇಶಕ್ಕೆ ದಾರಿ. ಹಿಂದಕಿನ ಹಿರಿಯರು ಹೇಳುತ್ತಿದ್ರು, ಶಾಲೆ ಕಲಿತ ನಾರಿ ದೇಶಕ್ಕೆ ದಾರಿ. ಆದ್ರೆ ಈಗಿನ ಹುಡುಗರು ಹೇಳ್ತಾರೆ.